ಸಾಯಿ ಪ್ರಕಾಶ್ ಸರು, ಮಳವಳ್ಳಿ ಸಾಯಿ ಕೃಷ್ಣ ಅವರು, ಈಗ ಒಂದಷ್ಟು ಜನ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದೆ ಸರ್. ಇದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಸರ್. ಕೆಲವರೆಲ್ಲ ಹೇಳ್ತಿದ್ರು ನಮ್ಮ ಸ್ನೇಹಿತರು, ಏಯ್ ತಮಿಳಲ್ಲಿ ನೋಡು ಹಂಗೆ ಬಂದಿದೆ, ಏಯ್ ತೆಲುಗಲ್ಲಿ ನೋಡು ಹಂಗೆ ಬಂದಿದೆ, ಏಯ್ ಮಲಯಾಳಂ ನೋಡು ಹಂಗೆ ಬಂದಿದೆ ಅಂತ ಎಲ್ಲ ಹೇಳ್ತಿದ್ರು ಸರ್. ಯಾವಾಗೂ ಹೇಳೋರು, ಯಾವುದೇ ಒಂದು ಸಿನಿಮಾ ಆದ್ರೂ ಇಲ್ಲಿ ಯಾವುದೋ ಒಂದು ಆ ಸಿನಿಮಾ ನಾನು ಯಾರು ಪ್ರೊಡ್ಯೂಸರ್ ಹತ್ರ ಕತೆ ಹೇಳೋಕೆ ಹೋದ್ರೆ, ಹೇಯ್ ಯಾವುದೋ ಎಕ್ಸಾಂಪಲ್ ಕೊಡೋರು, ತಮಿಳಲ್ಲಿ ಹಂಗೆ ಬಂದಿದೆ ಅದು ನೋಡು, ಮಲಯಾಳಮಲ್ಲಿ ಹಿಂಗೆ ಬಂದಿದೆ ಇದು ನೋಡು, ಈ ಥರ ಹೇಳ್ತಿದ್ರು. ನಾವು ಅದಕ್ಕೆ ಕಂಟೆಂಟ್ ಓರಿಯೆಂಟೆಡ್ನೇ ಇಟ್ಕೊಂಡು ಕಮರ್ಷಿಯಲ್ ಆಗಿ ಕನೆಕ್ಟ್ ಮಾಡಿದ್ವಿ ಸರ್. ಅದು ಈ ಮೊಬೈಲ್ ಟ್ವಿಸ್ಟ್ ಸರ್. ಅದು ಸಿನಿಮಾದ seven three zero eight seven three zero eight six three six two nine eight ಅಂತ ಸರ್. ಅದೊಂದು ಮೊಬೈಲ್ ನಂಬರು, ಅದು ಸಿನಿಮಾಗೆ ಕನೆಕ್ಟ್ ಆಗ್ತದೆ ಸರ್. ಅದು ನೋಡಿದ್ರೆ ಅಷ್ಟೇ ಅದು ಗೊತ್ತಾಗ್ತದೆ ಸರ್.
ಹರಿ ಸರ್, ಯೂಶಲಿ ಅಂದ್ರೆ ಬೇರೊಬ್ಬರು ಬರೆದಂತ ಕಾದಂಬರಿನ ಸಿನಿಮಾ ಆಗಿ ಮಾಡುವಂತ ಒಂದು ಪ್ರಯತ್ನ ನಡೀತಾ ಇದೆ. ಬಟ್ ಇಲ್ಲಿ ನಿಮ್ಮ ಕಾದಂಬರಿ, ಅವನಿ ಅನ್ನೋದು ನಿಮ್ಮದೇ ಕಾದಂಬರಿ.
ಹೌದು.
ಅದನ್ನ ಸಿನಿಮ್ಯಾಟಿಕ್ ಆಗಿ ತರೋದ್ರಲ್ಲಿ ಒಂದಷ್ಟು ಲೇಯರ್ಸ್ ಗಳನ್ನ ವರ್ಕ್ ಮಾಡ್ತಾ ಹೋಗ್ತಾರೆ.
ಹೌದು ಸರ್.
ಇದು ಕಮರ್ಷಿಯಲಿ ಹೇಗೆ ಅದನ್ನ ಬ್ಲೆಂಡ್ ಮಾಡಿದ್ರೆ?
ಸರ್, ಅಂದರೆ ಒಂದು ಕಮರ್ಷಿಯಲ್ ಆಗಿ ಅನ್ನೋದಕ್ಕಿಂತ ನಾನು ಒಂದಷ್ಟು ಆ ಕಾದಂಬರಿ ಬಿಡುಗಡೆ ಮಾಡಿದಾಗ ಒಂದಷ್ಟು ಸ್ನೇಹಿತರು ಕೊಟ್ಟಾಗ ಅವರು ಆ ಕಾದಂಬರಿ ನೋಡಿ ಅವ್ರಿಗೆ ಅನಿಸಿದ ವಿಷನ್ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಇದು ಹಿಂಗೆ ಮಾಡಬೇಕು, ಇದು ಹಿಂಗಿದೆ, ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಅವ್ರ ಎಕ್ಸೈಟ್ಮೆಂಟ್ ನನಗೆ ಸಿನಿಮಾ ಮಾಡೋಕ್ಕೆ ಕನೆಕ್ಟ್ ಆಯ್ತು ಸರ್.
ಸಿನಿಮಾ ಬಗ್ಗೆ ಒಂದು ಇಡೀ ಇಂಡಸ್ಟ್ರಿನೇ ಒಂದಷ್ಟು ಬೈಟ್ಸ್ ಕೊಟ್ಟಿದೆ ಅನ್ನೋ ಸುದ್ದಿ ಇದೆ.
ಹೌದು ಸರ್, ಒಂದು ಇನ್ನೂರ ನಲ್ವತ್ತು ಜನ ಬೈಟ್ಸ್ ಕೊಟ್ಟಿದ್ದಾರೆ ಸರ್. ಸರ್, ಮೊಬೈಲ್ ಬಂದು ಒಂದಷ್ಟು ಹಾಳು ಮಾಡಿದೆ, ಎ ಐ ಬಂದು ಒಂದಷ್ಟು ಹಾಳು ಮಾಡ್ತದೆ. ಮೊಬೈಲ್ ಬಗ್ಗೆನೂ ಇದೆ, ಎ ಐ ಬಗ್ಗೆನೂ ಸಿನಿಮಾದಲ್ಲಿದೆ ಸರ್. ಹದಿಮೂರನೇ ತಾರೀಕು ರಿಲೀಸ್ ಆಗ್ತದೆ ಸರ್. ಒಂದು ಇಪ್ಪತ್ತೈದು ಥಿಯೇಟ್ರು ಅಂತ ಎಲ್ಲ ನಮ್ಮ ಮುನಿಂದ ಸರ್ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಅವರು ಸಿನಿಮಾ ನೋಡಿದ್ರು, ಇಷ್ಟ ಆಗಿ ಅವರೇ ಎಲ್ಲ ಪ್ಲಾನ್ ಮಾಡ್ತಾರೆ ಸರ್. ಹಾಂ.
ಯಾ, ಎಲ್ರಿಗೂ ನಮಸ್ಕಾರ. ಯಶಸ್ ನಾಚಪ್ಪ, ಮಗ್ಗಿ ಪುಸ್ತಕ ಸಿನಿಮಾದ music director. Yes sir. Okay sir. Sir, ಇಲ್ಲ, ಅದೇ ಒಂದು ಸ್ಮಾಲ್ ಬಿಟ್ ಆಡಿದ್ದೀನಿ. ಹದಿನೈದು ಸಿಂಗರ್ ಸರ್, ದೊಡ್ಡ ಮ್ಯೂಸಿಕ್ ಸಿಂಗರ್ಸ್ ಆಡಿದ್ದಾರೆ. So I just given a small voice sir, ಅಷ್ಟೇ ಸರ್. ಸರ್, ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡೋದು ದೊಡ್ಡ ಕಷ್ಟ ಸರ್. ಆ್ಯಕ್ಚುಲಿ ನೀವು ಒಂದು ಎಲ್ಲರೂ ಒಂದು ಅಪ್ಪನ ಸಾಂಗ್ ನೋಡಿದ್ದೀರಿ. ಚೌಕ ಮೂವಿದಲ್ಲಿ almost they've given the best song sir, ಅಪ್ಪ I love you ಪಾ. So creating this ಅಪ್ಪ song was really challenging sir. Correction ಮೇಲೆ ಕರೆಕ್ಷನ್, ಕರೆಕ್ಷನ್ ಮೇಲೆ ಕರೆಕ್ಷನ್. ಆಮೇಲೆ ಶರಣು ಗಜೇಂದ್ರಗಡ ಅವ್ರು ಬಂದು ಲಿರಿಕ್ಸ್ ಬರ್ದು, ನಾನು ಟ್ಯೂನ್ ಫೈನಲ್ ಮಾಡಾದ್ಮೇಲೆ ಲಿರಿಕ್ಸ್ ಬರೆದ್ರು. ಅದಾದ್ಮೇಲೆ ತಿರ್ಗಾ correction. But after that in the end ಒಂದು ಟ್ಯೂನ್ ಇತ್ತು. So that no that journey continued. So this beautiful journey behind this music sir. Yes sir.
ಹೌದು, ಮೊಬೈಲ್ ಸಾಂಗ್ ಸರ್. ಸೊ ಈಗಿನ ಜನ್ರೇಷನ್ ಮೊಬೈಲಲ್ಲಿ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ ಸರ್. ಬಟ್ ಕೆಟ್ಟದಕ್ಕೆ ಜಾಸ್ತಿ ಒಲವು ಆಗ್ತಿದೆ ಸರ್. ಸೊ ಸೊ ಅಂಥದ್ರಲ್ಲಿ ಈ ಮೊಬೈಲ್ ಸಾಂಗಲ್ಲಿ this kind of challenging also sir. Usually ಸಾಂಗಲ್ಲಿ ಒಂದು ಪ್ಯಾಟರ್ನ್ ಇರುತ್ತೆ, ಲೈಕ್ ಜಿಂಗ್ ಚಿಕ್ ಚಿಕ್ ಜಿಂಗ್ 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 ಇಲ್ಲ ಟಂಕ್ ಟಕ್ ಟಕ್ ಇರುತ್ತೆ. ಬಟ್ ಇದರಲ್ಲಿ ತ್ರೀ ವೇರಿಯೇಷನ್ಸ್ ಇದೆ. ಸೊ ಲಿರಿಕ್ಸ್ ಪ್ಯಾಟರ್ನ್ ಒಂದು ಹೋದ್ರೆ, ರಿದಮ್ ಪ್ಯಾಟರ್ನ್ ಒಂದು ಹೋಗುತ್ತೆ, ಮ್ಯೂಸಿಕ್ ಸೆಕ್ಷನ್ ಒಂದು ಪ್ಯಾಟರ್ನ್ ಹೋಗುತ್ತೆ. ಸೊ ಇದರಲ್ಲಿ ನಾಲ್ಕು ಜನ ಸಿಂಗರ್ಸು ಹಾಡಿದ್ದಾರೆ. So that's kind of challenging the end is ಒಂದು ಸಾಂಗ್ ಕ್ರಿಯೇಟ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಾ. ಸೊ ನಾನು ನನ್ನ ಜರ್ನಿನ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ದು. ಇದಕ್ಕೂ ಮುಂಚೆ ನಾನು ಕನ್ನಡದಲ್ಲಿ ಎರಡು ಸೀರಿಯಲ್ ಹಾಗೆ ತೆಲುಗುಲ್ಲಿ ಎರಡು ಸೀರಿಯಲ್ ಮಾಡಿದ್ದೀನಿ. ಆಮೇಲೆ ಕನ್ನಡದಲ್ಲಿ ಬೇಬಿ ಮಿಸ್ಸಿಂಗ್ ಅಂತ ಒಂದು ಸಿನಿಮಾ ಕೂಡ ಮಾಡಿದ್ದೀನಿ. ಸೊ ಇದು ನನಗೆ ಆ್ಯಕ್ಚುಲಿ ಒಂದು ತಾಯಿ ರೋಲ್ಗಿಂತ ಇದೊಂದು ಚಾಲೆಂಜಿಂಗ್ ರೋಲ್ ಅನ್ನೋದು ಅನಿಸ್ತು. ಸೊ ಹೌದು, ನೀವು ಹೇಳ್ದಂಗೆ ಅಲ್ಲಿ ಆ ಥರ ಕಾಣಿಸ್ತೀರಾ, ಇಲ್ಲಿ ಈ ಥರ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಆ್ಯಂಡ್ ಅದರಲ್ಲಿ ನನಗೆ ಖುಷಿನೂ ಇದೆ, ಯಾಕಂದರೆ ನಾನು ನಾನು ಚಾಲೆಂಜಾಗಿ ತೊಗೊಂಡು ಮಾಡಿರೋದಕ್ಕೆ I am happy for it. Actually character ಮಾಡಬೇಕಾದ್ರೆ ಮಾಡ್ತಾ ಮಾಡ್ತಾ ನಾನೇ ನಿಜವಾಗ್ಲೂ ಒಂದು ತಾಯಿ ಅನ್ನೋ ಥರ ಫೀಲಿಂಗ್ ಬಂದ್ಬಿಡ್ತು ಆ ಮಕ್ಳ ಜೊತೆ ಎಲ್ಲ ಇದ್ದು ಇದ್ದು. ಹಾಗೆ ನಂಗೆ ತುಂಬ ನಮ್ಮ ಅಮ್ಮನ ಜೊತೆ ಕನೆಕ್ಟ್ ಆಗ್ತಾ ಇತ್ತು. ಸೊ ಆ ಥರ ಇತ್ತದು. ಹಾಂ, ಇಲ್ಲ, ರಿಹರ್ಸಲ್ ಏನಿಲ್ಲ, ಅಲ್ಲೇ ಸುಮ್ಮನೆ ಆನ್ ಸ್ಪಾಟ್ ಮಾಡಿದಷ್ಟೇ. ಅದೇನು ಆ, ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ಯಾಕಂದರೆ ಒಂದು ಹಿಂಗೆ ಹಿಂಗೆ ಅನ್ಬೇಕು, ಇನ್ನೊಂದು ಸೈಡ್ ಈ ಥರ ಹೊಡಿತಾ ಇರಬೇಕು. ಬಟ್ ಮಾಡಿದ್ವಿ. ಸಾರಿ, ರಾಧಾರಮಣ ಅಂತ ಮಾಡಿದ್ದೆ, ಆಮೇಲೆ ಪುಟ್ಮಲ್ಲಿ ಅಂತ ಮಾಡಿದ್ದೆ ಕನ್ನಡದಲ್ಲಿ.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಮಾಧ್ಯಮ ಮಿತ್ರರು ಮತ್ತು ಡಿಜಿಟಲ್ ಮಿತ್ರರು ಎಲ್ಲರಿಗೂ ನಮಸ್ಕಾರ ಹೇಳಕ್ಕೆ ಬಯಸ್ತೇನೆ. ನಾನು ಕೃಷ್ಣ ಮಹೇಶ್, ನಿಮಗೆಲ್ಲರಿಗೂ ಗೊತ್ತಿರೋನು. ಆ, ಈ ಮಗ್ಗಿ ಪುಸ್ತಕ ಆ್ಯಕ್ಚುಲಿ ಈ ಗೆಟಪ್ ಅಂದ್ಬಿಟ್ಟು ನನ್ನ ಈ ಸಿನಿಮಾದ ಒಂದು ಪಾತ್ರದ ಗೆಟಪ್ಪು. ನಮ್ಮ ನಿರ್ದೇಶಕರು ಹೇಳಿದ್ರು, ಅಣ್ಣ ನೀವು ಈ ಗೆಟಪ್ಪಲ್ಲೇ ಆಡಿಯೋ ಫಂಕ್ಷನ್ ಬ ಇದು ನಮ್ಮ ಈ ಫಂಕ್ಷನ್ ಬರೋ ಪ್ರೆಸ್ ಮೀಟ್ಗೆ ಅಂದರು. ಈ ಮಗ್ಗಿ ಪುಸ್ತಕದಲ್ಲೇ ನನ್ನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಕ್ಯಾರೆಕ್ಟ್ರು ನನಗೆ ನಮ್ಮ ಹರಿ ಕಾದಂಬರಿ ಬರೆದ್ಮೇಲೆ ಕರೆದ್ಬಿಟ್ಟು, ಅಣ್ಣ ಈ ಒಂದು ಸಿನಿಮಾ ಮಾಡ್ತಾ ಇದೀವಿ ಅಣ್ಣ, ಈ ಕಾದಂಬರಿನ ಮಗ್ಗಿ ಪುಸ್ತಕ ಅಂತ ಟೈಟಲ್ ನೀವು ಒಂದು ರೋಲ್ ಮಾಡ್ಬೇಕಣ್ಣ ಅಂತ ಹೇಳ್ದ. ಕತೆ ಹೇಳಿದ್ಮೇಲೆ ನನಗೂ ಅನಿಸ್ತು, ಹರಿ ಹೇಳಿರೋ ಕ್ಯಾರೆಕ್ಟ್ರು ನನಗೆ ಒಂಥರ ಡಿಫ್ರೆಂಟ್ ಆಗಿದೆ, ಒಂದು ಪ್ರಯತ್ನ ಪಡ್ಬೋದು. ಯಾಕಂದರೆ ಆ ನೆಗೆಟಿವ್ ಅನ್ನೋದಕ್ಕಿಂತ ಅದು ತುಂಬ ಸಿನಿಮಾ ಸ್ಟಾರ್ಟಿಂಗಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರ್ತೀನಿ ಸ್ಪೇಸ್ ಇತ್ತು ಒಂದು ಆ್ಯಕ್ಟಿಂಗ್ ಮಾಡೋಕ್ಕೆ.
ಕ್ಯಾರಿ ಆದೆ ಈ ಸಿನಿಮಾಗೆ ನಾನು. ಮತ್ತೆ ಹರಿ ಬಗ್ಗೆ ಹೇಳಬೇಕು ಅಂದ್ರೆ, ಈ ಸಿನಿಮಾ ಮಾಡೋಕ್ಕೆ ಅವನು ಎಷ್ಟು ಕಷ್ಟಪಟ್ಟಿದ್ದಾನೋ ಆ್ಯಕ್ಚುಲಿ ನಮ್ಮ ಟೀಮ್ಗೆ ಗೊತ್ತು. ಅವನು ಒಂದು ಮಾತು, ಆ್ಯಕ್ಚುಲಿ ಈ ಸಿನಿಮಾ ಪ್ರೊಡ್ಯೂಸರ್ ಇದ್ದಾಗ ಅವನು ಪ್ರೊಡ್ಯೂಸರ್ ಹಂಟ್ ಮಾಡ್ತಿದ್ದ. ಆ, ತುಂಬಾ ಆರ್ಟಿಸ್ಟು ರಮಾನಂದ್ ಸರು, ಮೇಡಮು ಎಲ್ಲ ಫಿಕ್ಸ್ ಆದ್ಮೇಲೂ ತುಂಬ ಕಡೆ ಹೋದ. ಹೋದ್ಮೇಲೆ ಅವನಿಗೆ ಎರಡು ಮೂರು ಕಡೆ ಆರ್ಟಿಸ್ಟೇ ಚೇಂಜ್ ಮಾಡಿ, ಆ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಎರಡಲ್ಲ ಮೂರಲ್ಲ ಹಾಕ್ತೀನಿ, ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ವೈಸ್ ನಾನು ಹೇಳಿದ್ದು ಹಾಕಿ ಅಂದ್ರೂ ಕೂಡ ಆ ಹರಿ ಆ, ಕೊಟ್ಟ ಮಾತು ತಪ್ಪದೆ, ಇಲ್ಲ ಇಲ್ಲ ಸರ್, ಬೇಕಾದ್ರೆ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಈ ಸಿನಿಮಾನ ಅವನು ಕಷ್ಟಪಟ್ಟು ಆ, ಯತಿರಾಜ್ ಸರ್ನ ಭೇಟಿಯಾಗಿ ಆಮೇಲೆ ಕ್ಯಾರಿ ಮಾಡಿ ಸಿನಿಮಾ ಮುಗಿಸಿದ್ದೀವಿ. ಮತ್ತೆ ಈ ಸಿನಿಮಾದಲ್ಲಿ ಸಾಂಗ್ ನೋಡಿದ್ರಿ ಪ್ರತಿಯೊಬ್ಬರು, ಆ ಸಾಂಗ್ ಅಲ್ಲಿ ನಮ್ಮ ಡಿ ಒ ಪಿ ಸರ್ ನಂದನ್ ಅವ್ರ ಕೈ ಚಳಕ ಎತ್ ಕಾಣುತ್ತೆ. ಇಡೀ ಸಿನಿಮಾದಲ್ಲೂ ಅವರ ಆ ಪ್ರತಿ ಫ್ರೇಮಲ್ಲೂ ಅವರ ಕೆಲಸ ಎತ್ ಕಾಣುತ್ತೆ. ಮತ್ತೆ ಈ ಸಿನಿಮಾದಲ್ಲಿ ಹದಿನೇಳು ಸಿಂಗರ್ಸ್ ಹಾಡಿದ್ದಾರೆ, ಅದೊಂಥರ ಖುಷಿ, ಕೀರವಾಣಿ ಸರ್ ಹಾಡಿದ್ದಾರೆ ಅಂತ. ಸರ್, ಅದು ಕ್ಯಾರೆಕ್ಟ್ರು ಹರಿ ನಂಗೆ ನರೇಶನ್ ಕೊಟ್ಟ, ಅಣ್ಣ ನಿಮ್ದು ಈ ಥರ ಒಂದು ಕ್ಯಾರೆಕ್ಟರ್ ಇರುತ್ತೆ ಅಂದ್ರೆ, ಆ, ಈ ಸಿನಿಮಾ ಬಂದ್ಬಿಟ್ಟಣ ಒಂದು ರೀತಿ ಆರ್ಟ್ ಕಮ್ ಕಮರ್ಷಿಯಲ್, ಅಂದ್ರೆ ಬ್ರಿಡ್ಜ್ ಮೂವಿ ಥರ. ಫಸ್ಟ್ ಶಂಕರ್ನಾಗ್ ಸರ್ ಮಾಡ್ತಿದಾರಲ್ಲ ಮೂವೀಸ್, ಆ ಟೈಪಲ್ಲಿ art cum commercial bridge movie ಥರ ಅಂತ ಹೇಳಿದ್ದ ನನಗೆ. ಮತ್ತೆ ಆರ್ಟ್ ಅಂದ್ರೆ ನಾಲ್ಕು ಡೈಮೆನ್ಷನ್ ಹೋಗುತ್ತಣ್ಣ. ಆ, ಒಂದು ಮಕ್ಕಳು ಸ್ಟೋರಿ ಒಂದು ಹೋಗುತ್ತೆ, ಮತ್ತೆ ಮೇಡಮ್ ಅವ್ರದ್ದೊಂದು ಸ್ಟೋರಿ ಹೋಗುತ್ತೆ, ಆಮೇಲೆ ನನ್ನೊಂದು ಹೋಗುತ್ತೆ. ನಾಲ್ಕು ಆಯಾಮ ಬಂದು ಕೊನೆಗೆ ಒಂದು ಜಾಗದಲ್ಲಿ ಸೇರುತ್ತೆ. ಆ ಪಾತ್ರದಲ್ಲಿ ನನ್ಗೆ ಹೇಳಿದ ಅಣ್ಣ ನಿಮ್ಗೆ ಒಂಥರ ಕಮರ್ಷಿಯಲ್ ಆಗಿರುತ್ತಣ್ಣ, ಓವರ್ ಆಲ್ ಸಿನಿಮಾ ಸ್ಟಾರ್ಟ್ ಆಗೋದು ಈಗ ನಮ್ಮ ಟೈಟಲ್ ನಂಬರ್ ನೋಡ್ರಲ್ಲ, ಆ ನಂಬರಲ್ಲಿ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಅದು ನನ್ನಿಂದನೇ ಸ್ಟಾರ್ಟ್ ಆಗುತ್ತೆ, ಕ್ಲೈಮ್ಯಾಕ್ಸ್ ಅಲ್ಲಿ ಎಂಡ್ ಆಗುತ್ತೆ. ಆ ಓವರ್ ಆಲ್ ಅಲ್ಲಿ ನಿಮ್ಮಿಂದ ನಡೆಯುವಂಥ ಕತೆ ಅಣ್ಣ ಅಂತ ಹೇಳ್ದ. ಅದು ಚಾಲೆಂಜಿಂಗ್ ಅನಿಸ್ತು. ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಸ್ಪೇಸ್ ಇದೆ ಆಕ್ಟ್ ಮಾಡಕ್ ನಂಗೆ. ಅವ್ನು ಹೇಳಿದಾಗ ಆ ಸ್ಟೋರಿನೂ ಚೆನ್ನಾಗಿತ್ತು. ಅವ್ನು ಪ್ರತಿಯೊಂದು, ಯಾಕೆ ಕಾದಂಬರಿ ಓದಿದ್ದೆ, ಅವ್ನು ಹೇಳಿದಾಗ ಪ್ರತಿಯೊಂದೂ ಮಾಡ್ಬೋದು ಅಂತ ಆ, ಒಪ್ಕೊಂಡಿದ್ದಾನೆ ಅಣ್ಣ. ಅಣ್ಣ ಇಲ್ಲ, ಆ, ಯಾವ ಪಾತ್ರ ಕೊಟ್ಟರು ಮಾಡೋಣ ಅಂತ, ಕಲಾವಿದ ಮ- ಯಾ- ಯಾವುದೇ ಪಾತ್ರ ಬಂದು ಚಾಲೆಂಜ್ ಆಗಿ ಸ್ವೀಕರಿಸೋಣ, ಮಾಡ್ಬೋದು ಅಂತ ಆಸೆ ಇದೆ ಅಣ್ಣ. ನಿಮ್ಗೆ ಸಿನಿಮಾದಲ್ಲಿ ನಿಮ್ಗೆ ಪ್ರತಿ ಅಂತಂದ್ರೆ ನಮ್ ನಮ್ಗೆ ಕ್ಯೂರಿಯಾಸಿಟಿ ಹುಡ್ತಾ ಇರುತ್ತೆ. ಸಿನಿಮಾ ಇಂಟರ್ವಲ್ ಬರೋಷ್ಟು ಕ್ಯೂರಿಯಾಸಿಟಿ, ಏನಾಗುತ್ತೆ ಮುಂದೆ ಅಂತ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಸೆಕೆಂಡ್ ಹಾಫಲ್ಲೂ ಅಷ್ಟೇ, ಮುಂದೆ ಏನಾಗುತ್ತೆ, ಹುಡುಗಿ ಏನ್ ಮಾಡ್ತಾಳೆ. ಮತ್ತೆ ಆ, ನಮ್ ಡೈರೆಕ್ಟರ್ ಹೇಳ್ದಂಗೆ ಈ ಸಿನಿಮಾದ ಮೊಬೈಲಿಂದ ಪ್ಲಸ್ ಮೈನಸ್ ಎರಡೂ ಇದೆ. ಪ್ಲಸ್ ಅಲ್ಲಿ ಏನು ಒಳ್ಳೇದಾಗುತ್ತೆ, ಏನ್ ಕೆಟ್ಟದಾಗುತ್ತೆ ಅಂತ ಎರಡೂನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತೆ ಈ ಒಂದು ಮೊಬೈಲ್ಗೋಸ್ಕರ ಫ್ಯಾಮಿಲಿ ಹಿಂಗ್ ಕಷ್ಟಪಡೋದು ಅಂತ ತೋರಿಸ್ತಾರಲ್ಲ, ಅದು ತುಂಬಾ ನಾಟುತ್ತೆ ಮನ್ಸಿಗೆ. ಅಂದ್ರೆ ಈ ಕನೆಕ್ಟಿವಿಟಿ ಹೆಂಗಿದೆ ಅಂದ್ರೆ, ಈಗ ಈ ಸಿನಿಮಾ ನೋಡಿದ್ರಣ, ಈಗ ಕೆಲವ್ರಿಗೆ ಸಿನಿಮಾ ನೋಡಿದಾಗ ಅನ್ಸುತ್ತೆ ಎಲ್ಲರೂ ಕನೆಕ್ಟ್ ಆಗುತ್ತೆ ನೋಡಿದವ್ರಿಗೆ. ಅಂದ್ರೆ ಈ ಕೊರೋನಾ ಟೈಮಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗಿರುತ್ತೆ ಕೆಲವು ಸಮಸ್ಯೆಗಳು, ಅವ್ರಿಗೆ ಅನ್ಸುತ್ತೆ ಓ ನನ್ನ ಲೈಫಲ್ಲಿ ಆಗಿತ್ತು, ನನ್ನ ಲೈಫಲ್ಲಿ ಆಗಿತ್ತು ಅಂತ. ಆ ಪ್ರತಿಯೊಂದು ಅನ್ಸುತ್ತೆ ಈ ಸಿನಿಮಾ ಕನೆಕ್ಟ್, ಪ್ರತಿಯೊಬ್ರು ಕನೆಕ್ಟ್ ಆಗೇ ಆಗ್ತಾರೆ ಈ ಸಿನಿಮಾಗೆ.
ಹಾಂ. ಅಲ್ಲ, ಕಾರಣ ಅಲ್ಲ, ಆ, ತುಂಬಾ ಜನ ಅವ್ರವ್ರು ಬ್ಯುಸಿ ಇದ್ದಾರೆ. ಡೈರೆಕ್ಟ್ ಎಲ್ಲರಿಗೂ ಅಪ್ರೋಚ್ ಮಾಡಿದ್ದೀವಿ, ಫ್ರೀ ಇರೋರು ಬಂದಿದ್ದಾರೆ. ಯಾ ಅಣ್ಣ.
ಸೊ ಮಹೇಶ್, ಇದರಲ್ಲಿ ಡೈರೆಕ್ಷನ್ ವರ್ಕ್ ಮಾಡಿದ್ರೆ?
ಹಾಂ ಅಣ್ಣ, ಆ, ಈಗ ಹರಿ ನಂಗೆ ಯಾವಾಗಲೂ ಹೇಳ್ತಾ ಇರೋರು, ನಮ್ಮ ನಮಕರ ಮಾಡಿದಾಗ ಕೆಲವೊಂದ್ಸಲಿ ನಾವು ಆ್ಯಕ್ಟ್ ಮಾಡ್ಬೇಕು, ಕೆಲವೊಂದು ವಿಷಯ ಹೇಳ್ತಿದ್ದೆ. ಅವ್ನು ಹೇಳೋರು, ಅಣ್ಣ ಇಲ್ಲ ಅಣ್ಣ, ನೀವೇನೋ ಡೈರೆಕ್ಷನ್ ಅಟ್ಲೀಸ್ಟ್ ನಿಮ್ಗೆ ಇದಿದೆ ಅಂದಾಗ, ಈ ಸಿನಿಮಾ ಬಂದು ಒಪ್ಕೊಂಡಾಗ ಹೇಳ್ದ, ಅಣ್ಣ ನೀವು ಆ್ಯಕ್ಟಿಂಗ್ ವಿತ್ ಡೈರೆಕ್ಷನ್ ವರ್ಕ್ ಮಾಡೋ ಅಂದಾಗ, ಈ ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡಿದೆ, ಇಡೀ ಸಿನಿಮಾ ವರ್ಕ್ ಮಾಡಿದೆ.
ಅಂದ್ರೆ ಡೈರೆಕ್ಷನ್ ಐಡಿಯಾ?
ಇಲ್ಲ, ನೋಡೋಣ, ಆ ಥರ ಏನಿಲ್ಲ. ಅಟ್ಲೀಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ. ಈಗ ನಮಗೂ ಸಿನಿಮಾ ಬಗ್ಗೆ ಆ, ಗೊತ್ತಿದ್ರು ಇನ್ನು ಇನ್ನೂ ಗೊತ್ತಾಗುತ್ತಲ್ಲ ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಂತ ವರ್ಕ್ ಮಾಡಿದ್ದು.
ಮಹೇಶ್, ಈ ಸಿನಿಮಾದ ಕಂಟೆಂಟ್ ನೋಡಿದೆ ನಾನು. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಒಂದಷ್ಟು ಆಫರ್ಗಳು ನಿಮಗೆ ವಿಲನ್ ಆಗಿ ಗ್ಯಾರಂಟಿ ಬರ್ತವೆ. ನಿಮ್ಮ ಹೈಟಿಗೆ ರೈಟ್ ಟೈಮ್ ಅನ್ಸುತ್ತೆ. ಆ ಥರ ಬಂದ್ರೆ ಯಾವ್ದು ಯಾವುದು ಬಿಡಕ್ಕೆ ಹೋಗ್ಬೇಡಿ villain ಆಗಿ.
Yeah, thank you sir, thank you, thank you sir.
It's our suggestion.
ಯಾವುದೇ ಬಂದರು thank you sir, thank you. ಎಲ್ಲರಿಗೂ ಧನ್ಯವಾದ, thank you.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ನಾನು ರಾಮಿ ಶೇಖರ್, ನಿಮ್ಮ ಮಂಡ್ಯ ಹುಡುಗಿ. ಆ, ಮಗ್ಗಿ ಪುಸ್ತಕ ಚಿತ್ರದಲ್ಲಿ ನಾನು ಮುಖ್ಯ ಭೂಮಿಕೆ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಆ, ಇದೊಂದು ಚಾಲೆಂಜಿಂಗ್ ರೋಲ್, ಯಾಕಂದರೆ ಸೆಲೆಕ್ಷನ್ ಆಗಿದ್ದೆ ಒಂಥರ challenging. Four hundred and sixteen members ಆದಮೇಲೆ ನನ್ನ ಸೆಲೆಕ್ಷನ್, ಅಂದರೆ ನಾನು four hundred and seventeenth member. So ಅದು ಒಂದು ಚಾಲೆಂಜಿಂಗ್. ಆ್ಯಂಡ್ ಪಾತ್ರದಲ್ಲಿ ಅಂತಂದರೆ ಇದರಲ್ಲಿ ನಾನು ಅವನಿ ಪಾತ್ರನ ಮಾಡಿದ್ದೀನಿ. ಆ ಪಾತ್ರಕ್ಕೆ ಏನೇನು ಪ್ರಿಪ್ರೇಷನ್ಸ್ ನಮ್ಮ ಗುರುಗಳು ಮೈಸೂರು ರಮಾನಂದ್ ಸರ್ ಅವರ ಹತ್ರ ಅಷ್ಟು ಪ್ರಿಪೇರ್ ಆಗಿದ್ದೀವಿ. ಇನ್ಫ್ಯಾಕ್ಟ್ ಆ್ಯಕ್ಟಿಂಗ್ ಅಲ್ಲಿ ಒಂದಷ್ಟು ಪ್ರಿಪ್ರೇಷನ್ ಆದರೆ, ಇದಕ್ಕೆ ಇನ್ನೂ ಆ, ಕೆಲವು ಎಕ್ಸ್ಟ್ರಾ ಪ್ರಿಪ್ರೇಷನ್ಸ್ ಅಂದರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಇದೆಲ್ಲ ಒಂದು ಫಿಫ್ಟೀನ್ ಡೇಸ್ ನಾನು ಏನೇನು ಕೆಲಸ ಮಾಡ್ತಾ ಇರ್ತೀನಿ, ವಿಡಿಯೋ ಮಾಡೋದು, ನಮ್ಮ ಡೈರೆಕ್ಟರ್ ಸರ್ಗೆ ಶೇರ್ ಮಾಡೋದು, ಈ ಥರ ಒಂದು ಫಿಫ್ಟೀನ್ ಡೇಸ್ ಆ ಥರ ಮಾಡಿದ್ವಿ. ಸೊ ಎಲ್ಲರೂ ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡಿ, ಆ, ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ. ಎಲ್ಲರೂ ಮಿಸ್ ಮಾಡದೆ ನಮ್ಮ ಮಗ್ಗಿ ಪುಸ್ತಕ ಚಿತ್ರನ ನೋಡಿ. ಇದೇ ಫೆಬ್ರವರಿ ಹದಿಮೂರಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನೀಗ ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದೀನಿ ಸರ್. ಇಲ್ಲ ಸರ್, ಮಗ್ಗಿ ಪುಸ್ತಕ ಚಿತ್ರಕ್ಕೆ ಬಂದಮೇಲೆ ನಾನು ಅದೆಲ್ಲ ಕಲ್ತಿದ್ದು. ಹೌದೌದು ಸರ್. ನಾನು ಅಡಿಗ ಆರ್ಟ್ಸ್ ಅಕಾಡೆಮಿಯಲ್ಲಿ ಆ್ಯಕ್ಟಿಂಗ್ ಕಲ್ತಿದ್ದೆ ಸರ್. ಅದರಿಂದ ನನಗೆ ಇಲ್ಲಿ ಆಪರ್ಚುನಿಟಿ ಸಿಕ್ತು.
ಹೀಗೆ ಏನೋ ಒಬ್ರು ಮುಖಾಂತರ ಮೂರ್ತಿ ಸರ್ ಅವ್ರು ಕಾಲ್ ಮಾಡಿದ್ರು, ಈ ಥರ ಮಗ್ಗಿ ಪುಸ್ತಕ ಅಂತ ಚಿತ್ರ ಮಾಡ್ತಾ ಇದ್ದೀವಿ, ಒಂದ್ಸರಿ ಬಂದು ಆಡಿಷನ್ ಕೊಟ್ಟೋಗಿ ಅಂತ. ಸೊ ನನ್ನನ್ನು ನೋಡಿ, ಅದೇ ನಾನು ಹೇಳ್ದಲ್ಲ ಸರ್ ಆಗಲೇ four hundred and sixty members ಆಗೋಗಿದ್ರು. ಎಲ್ಲ ಕ್ಯಾರೆಕ್ಟರ್ಸ್ ಆದರೂ ಆದ ಆಗೋಗಿದೆ, ಅವನಿ ಕ್ಯಾರೆಕ್ಟರ್ ಅನ್ನೋ ಮಾತ್ರ ಇನ್ನೂ ಬ್ಯಾಲೆನ್ಸ್ ಇದೆ ಅಂತ ನಮ್ಮ ನಿರ್ದೇಶಕರು ಅವತ್ತು ನೋಡಿ ಮಾರಿದ ದಿನನೇ ಕಾಲ್ ಮಾಡಿದ್ರು, ಈ ಥರ ಸೆಲೆಕ್ಷನ್ ಆಗಿದೆ ಅಂತ. ಸೊ ಅದು ಒಂದು ಖುಷಿ ಸರ್. ಬರ್ತಾ ಇದೆ, ನೆಕ್ಸ್ಟ್ ಹೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಯಾನ್ ಎಡ್ಡೆ ಸಿನಿಮಾದಲ್ಲಿ ಒಂದು ವಿಶಿಷ್ಟವಾದ ವಿಶಿಷ್ಟವಾದ ಒಂದು ಪಾತ್ರ ಮಾಡಿದ್ದೇನೆ. ಯಾಕಂದರೆ ಒಂದು I Q level ಅಂದರೆ ನನ್ನ ರಿಯಲ್ ಲೈಫಿನ ಆಪೋಸಿಟ್ ಕ್ಯಾರೆಕ್ಟರ್ ಅದು. I Q level high ಇರೋ ಅವನು. ಹಾಗೆ ಆ, ಒಂದು ಹ್ಯುಮಿನಿ ಹ್ಯುಮಿನಿಟಿ ಡಿಸಾರ್ಸಸ್ ಅಂತ ಎಂಥದ್ದೊಂದು, ಅದು ಬ- ನಾಲಿಗೆಗೂ ಬರಲ್ಲ ನನಗೆ, ಅಂತ ಒಂದು ಸೀಕ್ ಇರುತ್ತೆ ನನಗೆ. ಬರೀ ಬಲೂನ್ ಬಾಯ್ ಅಂತ ಹೇಳ್ತಾರೆ. ಸೊ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. ತುಂಬ ಉಸಿರುಗಟ್ಟಿ ಶೂಟಿಂಗ್ ಮಾಡಿರುವಂಥದ್ದು. ಆ, ಒಂದು ಬಲೂನ್ ಒಳಗೆ, ಆಮೇಲೆ ಒಂದು ಪ್ರಾಪರ್ಟಿ ಎಲ್ಲ ಇತ್ತು ನನಗೆ. ಮಾಸ್ಕು, ಆಕ್ಸಿಜನು, ಆ ರಿಯಲ್ ಆಕ್ಸಿಜನು ಬರ್ತಾಯಿತ್ತು ಅದರೊಳಗಿಂದ. ಸೊ ತುಂಬ ಖುಷಿಯಿಂದ ಮೂಡಿ ಬಂದಿದೆ, ಚಂದ ಮೂಡಿ ಬಂದಿದೆ. ಇನ್ನು ನೀವೇ ಹೇಳಬೇಕು ಸಿನಿಮಾ ನೋಡಿ.
ರಿಯಲ್ ಲೈಫ್ ಅಪೋಸಿಟ್ ಅಂದ್ರೆ ದಡ್ಡನ ರಿಯಲ್ ಲೈಫ್ ಅಲ್ಲಿ
ಹಾಗೆ ಹೇಳಿದ್ರೆ ಖಂಡಿತ ಖಂಡಿತ ಅಲ್ಲ, ಖಂಡಿತ ಅಂತ ಅಂದ್ರೆ ಸುಳ್ಳು ಹೇಳ್ಬಾರ್ದಲ್ಲ. ಈಗ ಆಲ್ರೆಡಿ ಎಲ್ರಿಗೂ ಗೊತ್ತು. ಆ,
ಅದು ದ- ದಡ್ಡ ಪ್ರವೀಣ್ ಅದು ಬೇರೆ, ಅದು ಬೇರೆ ಅಲ್ವಾ?
ದಡ್ಡ ಅಂತ.
ಅದು ಬೇರೆ.
ಅದು ಬ ನೋಡಿ, ಹೆಸರು ಹೆಸರು ಮಾಡಿದ್ದು ಅದರಲ್ಲೇ ನಾನು ದಡ್ಡ ದಡ್ಡ ಅಂತ ಇದರಲ್ಲೇ ಹೆಸರು ಮಾಡಿದ್ದು. ಹಾಗೆ ಬೇರೆ ಏನಿಲ್ಲ. ನಂದು ಈಗ ಅದೇ ಟೀಚರಿಗೆ ಅವರಿಗೆ ನೋಡಿ ನೋಡಿ ಸಾಕಾಯ್ತು. ನಾನು ಹಾಗೀಗ ಹತ್ತಿ ಅದೇ ಕಳೆದ ವರ್ಷ ಅವರಿಗೆ ಚಡ್ಡಿ ಹಾಕ್ತಾ ಇದ್ದೆ ನಾನು. ಅವರು ಟೀಚರ್ ನೋಡಿ ಹೇಳಿದ್ರು, ನಿನ್ನ ಚಡ್ಡಿಯಲ್ಲಿ ನೋಡಿ ಸಾಕಾಯ್ತು, ನೀ ಬೆಳೀತಾ ಇದ್ದಿ, ಬರೀ ಅದೇ ಚಡ್ಡಿಯಲ್ಲಿದ್ದಿ ನೀನು, ವರ್ಷ ಎಷ್ಟಾಯ್ತು ನಿಂದ ಆ ಚಡ್ಡಿಲಿ, ಪ್ಯಾಂಟ್ ಹಾಕ್ ಮಗ, ಪಾಸ್ ಮಾಡ್ತೀನಿ ಅಂತ ಪಾಸ್ ಮಾಡ್ಕೊಂಡು ಈಗ ಹತ್ತನೇ ಕ್ಲಾಸಲ್ಲಿ ಇದೆ ನಾನು. Thank you, thank you so much.
Thank you sir.
ಗೋಷ್ಠಿಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಡಿಜಿಟಲ್ ಮಿತ್ರರಿಗೂ, ಎಲ್ರಿಗೂ thank you so much ಬಂದಿದ್ದಕ್ಕೆ. ಆ, ನಾನು ಮೊದಲಿಗೆ ಹರಿ ಸರ್ಗೆ thank you, ನನ್ನನ್ನು ನಂಬಿ ನನ್ನ ಹತ್ರ ಈ ಥರ ಒಂದು ಪಾತ್ರ ಮಾಡಿಸ್ಬೋದು ಅಂತೇಳಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅಂತ ಹೇಳಿದ್ರೆ, ಈ ಸಿನಿಮಾದ ಹೀರೋ ರಂಜನ್ ಏನು ಆ್ಯಕ್ಟ್ ಮಾಡಿದ್ರು, ಅವ್ರ ತಂದೆ ರೋಲ್ ಮಾಡಿದ್ದೀನಿ ಆ್ಯಕ್ಚುಲಿ ನಾನು ಈ ಸಿನಿಮಾದಲ್ಲಿ. ಆ್ಯಕ್ಚು ಹಾಂ ಹಾಂ ಚಿಕ್ಕ ವಯಸ್ಸಿಗೆ ತಂದೆ ರೋಲ್, ಹಾಂ ಹಾಂ ಪ್ರಮೋಷನ್ ಸಿಕ್ಕಿದೆ ಆ್ಯಕ್ಚುಲಿ. ಆ್ಯಂಡ್ thank you ನನ್ನ ನನ್ನ ಮೇಲೆ ನಂಬಿಕೆ ಇಟ್- ಇಟ್ಟಿದ್ದಕ್ಕೆ, ಈ ಥರದ ಒಂದು ಪಾತ್ರ ನನ್ನ ಕೈಲಿ ಮಾಡಿಸ್ಬೋದು ಅಂತ ಯೋಚನೆ ಮಾಡಿದ್ದಕ್ಕೆ. ಯಾಕೆ ಅಂತಂದ್ರೆ ನನಗೆ ಆ್ಯಕ್ಚುಲಿ ಫಸ್ಟ್ ಫೋನ್ ಮಾಡಿ ಮಾತಾಡ್ಬೇಕಾದ್ರೆ ಡಾಕ್ಟ್ರು ಅಂತಂದಾಗ, ಆ್ಯಕ್ಚುಲಿ ಈ ಸಿನಿಮಾ ಡಾಕ್ಟ್ರ್ ರೋಲ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ನಾನೇ ಮೊನ್ನೆ ಅದು ಇಲ್ಲಿ ಹೇಳ್ತೇನೆ, ನಾನೇ ಕಳ್ಳ ಇದ್ದಂಗಿದ್ದೀನಿ, ನಾನು ಹೆಂಗೆ ಸರ್ ಡಾಕ್ಟ್ರ್ ಆಗ್ತೀನಿ ಅಂತ.
ನಾನಿಲ್ಲ ಆಫೀಸಿಗೆ ಕರೆದು ಎಕ್ಸ್ಪ್ಲೈನ್ ಮಾಡಿ, ಆಮೇಲೆ ಅವ್ರೊಂದು ಸ್ಕ್ರಿಪ್ಟ್ ಬರ್ಕೊಂಡಿದ್ರು. ಸಂಪೂರ್ಣ ಇಡೀ ಸಿನಿಮಾ ಹೆಂಗ್ ಮಾಡ್ತೀನಿ, ಹೆಂಗೆ ಹೆಂಗೆ ತೆಗಿತೀನಿ, ಹೆಂಗೆ ಎಡಿಟ್ ಮಾಡ್ತೀನಿ, ಹೆಂಗೆ ರಿಲೀಸ್ ಮಾಡ್ತೀನಿ ಅಲ್ವಾ ಸರ್, ತೋರಿಸಿ ನಂಗೆ ಸಂಪೂರ್ಣ ತೋರಿಸಿದ್ರು. ಆ್ಯಕ್ಚುಲಿ ಇಡೀ ಸಿನಿಮಾ ಒಂದು ಬಂಚ್ ಏನಿತ್ತು ಸಿನಿಮಾನ ಸಂಪೂರ್ಣ ಹೇಳಿದ್ರು. I think ನಾವೆಲ್ಲ ಕಷ್ಟ, ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದೀವಿ. ನಂಗೆ ಅನ್ಸುತ್ತೆ ಹರಿ ಸರ್ ನೋಡಿದಾಗ this a one man show ಅಂತ ಅನ್ಸ್ತಿರುತ್ತೆ ಯಾವಾಗಲೂ ಅವ್ರು ನೋಡಿದಾಗ. ಈ ಸಿನಿಮಾಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ I think ಅದು ಅವಶ್ಯಕತೆ ಇಲ್ಲ ಕಷ್ಟಪಟ್ಟಿದ್ದು ಹೇಳೋದು, ಆದ್ರೂ ಹೇಳ್ಬೇಕು ಅಂತ ಅನ್ಸ್ ಯಾಕೆ ಹೇಳ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಒಬ್ಬ ನಿರ್ದೇಶಕರಾಗಿ ಈ ಸಿನಿಮಾದ ಪ್ರಮೋಷನ್ ಮಾಡ್ತಾರೆ. ಅವರೇ ಮೈಸೂರಲ್ಲಿ, ಮೈಸೂರ್ದ ಇದಾದಾಗ ಮೊನ್ನೆ ಆದಾಗ ಅವರೇ ಹಿಂದ್ಗಡೆ ಸಿನಿಮಾದ ಬ್ಯಾನರ್ ಕಟ್ಕೊಂಡು ಇಡೀ ಮೈಸೂರು ಜಾತ್ರೆ ಸಂಪೂರ್ಣ ಅವರೇ ಓಡಾಡಿರ್ತಾರೆ. I think don't worry sir, actually ನಾನು ಆ, ಈ ಸಿನಿಮಾದಿಂದ ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ಸಿನಿಮಾ ತುಂಬ ಅದ್ಭುತ ಮಾಡಿದ್ದೀರಿ, ನಾನೊಂದಷ್ಟೆಲ್ಲ ಸಿನಿಮಾದ ನೋಡಿದ್ದೀನಿ. ಖಂಡಿತ don't worry, ತುಂಬ ಈ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ, ನಂಗೆ ಭಾಳ ನಂಬಿಕೆ ಇದೆ. ತುಂಬ ಲೈಫಿಗೆ ತುಂಬ ಕನೆಕ್ಟ್ ಆಗಿರೋ ಥರ ಪಾತ್ರಗಳನ್ನ ಕೊಟ್ಟು, ಅಂದರೆ ಪಾತ್ರಗಳಿದೆ ಸಿನಿಮಾದೊಳಗಡೆ, ಪ್ರತಿಯೊಬ್ಬ ಆಡಿಯನ್ಸು ಕನೆಕ್ಟ್ ಆಗುತ್ತೆ. ನಾನು ಹೇಳಿದ್ದೀನಿ ಈ ಸಿನಿಮಾದ ಈ ಸಿನಿಮಾದ ಸಾಂಗು ನಾನು I think mostly ನಮ್ಮ ತಂದೆ ತಾಯಿಗೆ ಯಾವುದೋ ಸಿನಿಮಾ ಸಾಂಗು ಈ ಥರದ್ದು ಡೆಡಿಕೇಟ್ ಮಾಡಿರಲ್ಲ, ಈ ಸಿನಿಮಾದ ಹಾಡು ನಮ್ಮ ತಂದೆಗೆ ಡೆಡಿಕೇಟ್ ಮಾಡ್ತೀನಿ ಸರ್ ಈ ಥರದೊಂದು ಸಾಂಗು ಅಂತ ಹೇಳಿದ್ದೆ ನಾನು. ಸೊ I think cinema ಹದಿಮೂರು ರಿಲೀಸ್ ಆಗ್ತಿದೆ. ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಯತಿರಾಜ್ ಸರ್ಗೆ, ನಿರ್ಮಾಪಕರಿಗೆ, ಹಾಗೆ ನಂದಣ್ಣ ನಂಗೆ ಭಾಳ ವರ್ಷ ಸ್ನೇಹಿತರು, ಕ್ಯಾಮ್ರಾಮನ್, ಇವರೆಲ್ಲ ಸೇರಿ ನಂಬಿಕೆ ಇಟ್ಟು ಈ ಥರದ ಒಂದು ಪಾತ್ರ ನನ್ನ ಕೈಲಿ ಮಾಡಿಸಿ thank you, thank you so much. ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you so much. Jai Hind, Jai Karnataka. Thank you.